Audio Jungle. Audio Jungle.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಈ ಗುರುಗಳ ಫೋಟೋ ನಮ್ಮ ಆ, ಏನು ಭಾರತ ಅಲ್ಲ, ಭಾಳಷ್ಟು ಆ, ಹೊರ ದೇಶದಲ್ಲಿ ಕೂಡ ಆ, ಭಾಳಷ್ಟು ಈ ಗುರುಗಳಿಗೆ ಆ, ಭಕ್ತಾದಿಗಳಿದ್ದಾರೆ. ಹಾಗೆ ಭಾಳಷ್ಟು ಮಾರ್ಗದರ್ಶನವನ್ನು ಕಂಡು ಅದರಲ್ಲಿ ಕೂಡ ಬದಲಾವಣೆ ಆಗಿರ್ತಕ್ಕಂಥ ವ್ಯಕ್ತಿಗಳು ಕೂಡ ಭಾಳಷ್ಟು ಜನ ಇದ್ದಾರೆ. ಅದೇ ಅಲ್ಲ, ಇವರ ಒಂದು ಆ, ಇವತ್ತು ಫೋಟೋ ಇಲ್ಲಿ ಆ, ಈ ಒಂದು ಮನೆಯಲ್ಲಿ ಎರಡು ಎರಡು ಮಾತ್ರ ತಗೊಂಡಿದ್ದೀನಿ. ಬಹುಶಃ ಎಲ್ಲಿ ನೋಡಿದ್ರು ಈ ಈ ಫೋಟೋ ಇದೆ ಈ ಮನೆಯಲ್ಲಿ. ಇವತ್ತು art of living Ravishankar Guruji ಅವರು ಯಾರಿಗೆ ಗೊತ್ತೇಳಿ ಹೇಳಿ, ಒಂದು ಆ ರವಿಶಂಕರ್ ಗುರೂಜಿ ಅಂತಕ್ಕಂಥ ಒಂದು ವಾಕ್ಯ ಕೇಳಿದ್ರೆ ಸಾಕು, ಒಂದು ಚಿಕ್ಕ ಮಗುಲಿ ಕೂಡ ಏನೋ ಒಂದಿಷ್ಟು ಎಫೆಕ್ಟ್ ಆಗುತ್ತೆ. ಇವತ್ತು ಬೆಂಗಳೂರಿಗೆ ನಾನು ಬಂದಿರತಕ್ಕಂಥದ್ದು. ಬೆಂಗಳೂರಲ್ಲಿ ಕುಮಾರ ಸಿಂಹ ಅಂತಕ್ಕಂಥ ವ್ಯಕ್ತಿ ಬಹುಶಃ ಆರ್ಟ್ ಆಫ್ ಲಿವಿಂಗ್ ಅನ್ನೋ ಸಂಸ್ಥೆಯಲ್ಲಿ ಅವರು ಸೇವೆ ಮಾಡ್ತಾ ಇದ್ದಾರೆ ಸ್ನೇಹಿತರೆ.
ಯಪ್ಪ, ಈ ಸ್ಪೆಕ್ಸ್ ಪೂರ್ತಿ ಸ್ಕ್ರ್ಯಾಚು, ಧೂಳು ಗೀಳು ಮೆತ್ ಮೆತ್ಕೊಂಡ್ರೆ.
ಈ ವ್ಯಕ್ತಿ ಭಾಳಷ್ಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ, ಭಾಳಷ್ಟು ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದರೆ ನಾನು ಈ ಕಾರ್ಯಕ್ರಮ ಮಾಡೋಕ್ಕಿಂತ ಮುಂಚಿತವಾಗಿ, ಸರ್ ನೀವೇನೇನು ಮಾಡಿದಿರ ಸ್ವಲ್ಪ ನನಗೆ ಸರ್ಟಿಫಿಕೇಟ್ ಇದ್ದರೆ ಕೊಡಿ ಸರ್ ಅಂತೇಳಿ ಅವ್ರು ಹೇಳ್ತಾರೆ. ನೋಡಿ, ಈ ಸರ್ಟಿಫಿಕೇಟ್ ಧೂಳು ಹಿಡ್ದೋಗಿದೆ ಸರ್, ಅದು ಎಲ್ಲೇ ಇದೆ ಸರ್ ನೋಡ್ತೀನಿ ಅಂತ ಹೇಳ್ತಾರೆ. ಬಹುಶಃ ಆ ವ್ಯಕ್ತಿ ಇಷ್ಟು ಜನಕ್ಕೆ ಬದಲಾವಣೆ ಮಾಡಿದ್ರು ಸಹಿತ ನನಗೂ ಇಷ್ಟು ಸರ್ಟಿಫಿಕೇಟ್ ಬಂತಲ್ಲ ಅಂತ ಸಂತೋಷನೇ ಇಲ್ಲ, ಅದನ್ನು ಜೋಪಾನವಾಗಿ ಮಾಡಿಟ್ಕೋಬೇಕನ್ನೋದು ಕೂಡ ಅವರಿಗೆ ಆಸಕ್ತಿ ಇಲ್ಲ. ಫಸ್ಟ್ ಸರ್ ಇದರಲ್ಲಿ ಏನಿದೆ, ಮಾರ್ ಗುರುಗಳ ಮಾರ್ಗದರ್ಶನ ನನಗಿದೆ, ನನ್ನ ಕಡೆಯಿಂದ ಬೇರೆಯವರಿಗೆ ಮಾರ್ಗದರ್ಶನ ಮಾಡ್ತಾ ಇದ್ದೀವಿ. ಬಟ್ ಗುರು ಗುರುಗಳ ಆಶೀರ್ವಾದ ನಮ್ಮ ಮೇಲೆ ಇರೋದ್ರಿಂದ ಕಾರಣದಿಂದ ಇದು ಸಾಧ್ಯ ಅಂತ ಬಹುಶಃ.
ಆರೋಗ್ಯದ ಬಗ್ಗೆ ನಾನು ತುಂಬ ಚಿಂತೆ ಮಾಡ್ತೀನಿ.
ನನಗೆ ಒಂದ್ ಕಡೆ ಆಕ್ಸಿಡೆಂಟ್ ಆಗಿ ಸರ್ಜರಿ ಎಲ್ಲ ಆಗಿತ್ತು, ಮಂಡಿ ಸರ್ಜರಿ. ಅದಾದ್ಮೇಲೆ ಸ್ವಲ್ಪ ಒಂಥರ ಖಿನ್ನತೆಗೆ ಒಳಗಾಗ್ಬಿಟ್ಟೆ. ಸ್ಟಡೀಸ್ ಸರಿಗಾಗ್ತಿರ್ಲಿಲ್ಲ, ಭಾಳಷ್ಟು ಪ್ರೆಷರು, ಗೊತ್ತಲ್ಲ ಟೀನೇಜಲ್ಲಿ ಎಲ್ಲ ರೀತಿಯ ಒಂದು ಒತ್ತಡಗಳಿರುತ್ತೆ.
ಹ್ಮ್ ಹ್ಮ್
ಸೊ ಅವಾಗ ನನಗೆ ಸಾಕು ಜೀ, ಏನಿದು ಇಷ್ಟೊಂದು ಒತ್ತಡ ಬರ್ತಿದೆ ನನಗೆ, ಯಾವ ಟೈಮಲ್ಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಸೊ ಆ ಒಂದು ದೃಷ್ಟಿಯಿಂದ ಸರಿ, ನನ್ನ ಒತ್ತಡ ಕಡಿಮೆ ಮಾಡ್ಕೋಬೇಕು, ನನ್ನ ಒಂದು ಆರೋಗ್ಯ ಸುಧಾರಿಸ್ಕೋಬೇಕು, ಮತ್ತೆ ಸ್ಟಡೀಸು ಚೆನ್ನಾಗಾಗಬೇಕು ಅನ್ನೋ ಒಂದು ದೃಷ್ಟಿಯಿಂದ ನಾನು ಜಾಯ್ನ್ ಆದೆ. ಖಂಡಿತವಾಗ್ಲೂ ಅವೆಲ್ಲ ಆಯಿತು.
ಹ್ಮ್ ಹ್ಮ್
ಬಟ್ ಅದೇನಂತ ಹೇಳೋದು, ಅದೊಂದು ಬೈ ಪ್ರಾಡಕ್ಟ್ ಅಂತ ಹೇಳ್ತಾರಲ್ಲ, ಈ ಯೋಗ ವಶಿಷ್ಠ ಒಂದು ಬಹಳ ಅದ್ಭುತವಾದ ಕಥೆ ಇದೆ. ಆ ಕಥೆಯಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಒಬ್ಬ ಹೋಗ್ತಿರ್ತಾನಂತೆ ಹಿಂಗೆ ಹಳ್ಳಿ ಹಳ್ಳಿ ಜಾಗದಲ್ಲಿ ಹೋಗ್ತಿರ್ಬೇಕಿದ್ರೆ ಒಂದ್ ಐದು ರೂಪಾಯಿ ಕಳ್ಕೊಂಡ್ಬಿಡ್ತಾನಂತೆ.
ಹ್ಮ್.
ಐದು ರೂಪಾಯಿ ಕಳ್ಕೊಂಡು, ಅಯ್ಯೋ ನಾನು ಐದು ರೂಪಾಯಿ ಕಳ್ದೋಯ್ತು ಕಳ್ದೋಯ್ತು ಅಂತ ಆ ಕಡೆ ಈ ಕಡೆ ಅಲ್ಲಿ ಸ್ವಲ್ಪ ಸಸಿಗಳು ಸೈಡಲ್ಲಿ ಬದಿ ಹತ್ರ ಎಲ್ಲ ತಿರ್ಗಾ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನಂತೆ.
ಹ್ಮ್ ಹ್ಮ್
ಆಮೇಲೆ ಐದು ರೂಪಾಯಿ ಸಿಗಲ್ವಂತೆ ಅವನಿಗೆ.
ಹ್ಮ್ ಹ್ಮ್
ಸಿಗದೇನಾದ್ರು ಚಿನ್ನದ ಗಣಿ ಸಿಗತ್ತಂತೆ.
ಹ್ಮ್ ಹ್ಮ್ ಹ್ಮ್
ಹುಡ್ಕೋಗ್ ಹೋಗಿದ್ದು ಐದು ರೂಪಾಯಿ, ಅದು ಸಿಕ್ಕಿದ ಚಿನ್ನ.
ಹ್ಮ್ ಹ್ಮ್
ಅದೇ ರೀತಿ ಆ, ನನಗೆ ಆಗಿದ್ದ ಅನುಭವ ಇದು. ನಾವು ಹೋಗಿದ್ದ ಆರೋಗ್ಯಕ್ಕೋಸ್ಕರ, ಏಕಾಗ್ರತೆ ಹೆಚ್ಚಿಬಿಡ್ಲಿ, ಸ್ವಲ್ಪ ಕಾನ್ಫಿಡೆನ್ಸ್ ಬರಲಿ, ಸ್ಟಡೀಸ್ ಚೆನ್ನಾಗಾಗ್ಲಿ, ಕರಿಯರ್ ಚೆನ್ನಾಗಾಗ್ಲಿ. ಬಟ್ ಸಿಕ್ಕಿದ್ದು ನಮಗೆ ಆ ಒಂದು ಐದು ರೂಪಾಯಿ ಹತ್ತು ರೂಪಾಯಿ ಅಲ್ಲ, ಸಿಕ್ಕಿದ್ದೇ ಒಂದು ಜೀವನದ ಒಂದು ವಿಶಾಲವಾದ ದೃಷ್ಟಿಕೋನದಲ್ಲಿ ನೋಡಿದ್ರೆ ಒಂದು ಚಿನ್ನದ ಗಣಿನೇ ಸಿಕ್ತು. ಅದೇ ನಮ್ಮ ಮನುಷ್ಯ, ಆ ಚಿನ್ನದ ಗಣಿ ಏನು ಅಂತ ಕೇಳ್ಬೋದು ನೀವು. ಮನಃಶಾಂತಿ, ಖುಷಿ, ನೆಮ್ಮದಿ, ಮತ್ತೆ ಈ ಮನಃಶಾಂತಿ, ಖುಷಿ, ನೆಮ್ಮದಿಯನ್ನ ಹಂಚ್ತಕ್ಕಂಥ ಒಂದು ಅವಕಾಶ, ಅನುಭವ. ನನ್ಗೆ ಗೊತ್ತಿಲ್ಲ, ನೂರು ಜನದಲ್ಲಿ ನೀವು ನೂರು ಜನದಲ್ಲಿ ಒಬ್ರೋ ಇಬ್ರೋ ಕ ನೀವು ಬಹುಶಃ ಕಾಣ್ಬೋದು ಈ ತರ ಹೇಳೋರು, ನಾನು ಬಹಳ ಅದೃಷ್ಟವಂತ ಅಂತ. ಯಾಕಂದ್ರೆ ಎಲ್ಲರೂ ಒತ್ತಡದಲ್ಲಿ ಬರೀ ಈ ಹಣದಿಂದೆ ಮತ್ತೆ ಆಸ್ತಿ ಹಿಂದೆ ಓಡಿ ಓಡಿ ಸುಸ್ತಾಗ್ಬಿಡ್ತಾರೆ. ಆಮೇಲೆ ಏನಾಗುತ್ತೆ, ಅದಕ್ಕೆ ಹೇಳ್ತಾರೆ ಬಿಸ್ನೆಸ್ ಅಂದ್ರೆ ಗುರುಗಳು ಹೇಳ್ತಾರೆ, ಇಂಗ್ಲೀಷಲ್ಲಿ ಹೇಳಿ ಆಮೇಲೆ ಕನ್ನಡದಲ್ಲಿ ನಾನು ಅದನ್ನ ಟ್ರಾನ್ಸ್ಲೇಟ್ ಮಾಡ್ತೀನಿ. ಗುರುಗಳು ಹೇಳ್ತಾರೆ, see, business is not spending half your health gaining wealth and spending the half the wealth that you gain to gain back the health you lost. Business ಈ ತರ ಆಗ್ಬಿಟ್ಟಿದೆ. ಏನಂದ್ರೆ ನಮ್ಮ ಒಂದು ಆರೋಗ್ಯವನ್ನು ಕಳ್ಕೊಂಡು ಈ ಧನವನ್ನು ಸಂಪಾದಿಸೋದು, ಆಮೇಲೆ ಏನ್ ಸಂಪಾದಿಸಿದೀವೋ ಅದ್ರಲ್ಲಿ ಅರ್ಧ ಖರ್ಚು ಮಾಡ್ಕೊಂಡು ಆರೋಗ್ಯ ಕಳ್ಕೊಂಡಿರ್ತೀವಲ್ಲ ಅದನ್ನ ವಾಪಸ್ ತರ್ಸ್ಕೊಳ್ಳೋದು, ಕಳ್ಕೊಂಡಿರೋ ಆರೋಗ್ಯನ.
ಹ್ಮ್ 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 ಹ್ಮ್.
ಅಷ್ಟರಲ್ಲಿ ಆಯುಸ್ ಮುಗ್ದೇ ಹೋಗುತ್ತೆ, ಮೂವತ್ ನಲ್ವತ್ತು ವರ್ಷ ಮುಗ್ದೇ ಹೋಗುತ್ತೆ ಅದ್ರಲ್ಲಿ. ಸೊ ಅದು ಬಿಸ್ನೆಸ್ ಅಲ್ಲ ಅದು. ಅದು ಏನಾಯ್ತು ಅಂದ್ರೆ ಅದು ಒಂದು ನಮ್ಮ ಒಂದು ಮಂದತನನೇ ಅಂತ ಹೇಳ್ಬೋದು. ಏನು, ನಮ್ಮ ಒಂದು ಹೆಲ್ತ್ನ, ನಮ್ಮ ಆರೋಗ್ಯವನ್ನ ನಾವು ತ್ಯಾಗ ಮಾಡಿಕೊಂಡು ಇಷ್ಟೆಲ್ಲ ಸಂಪಾದನೆ ಮಾಡಿಸ್ಕೊಂಡ್ ಮಾಡಿಸ್ಕೊಳ್ಳೋದು ಅದೇನು ಅದೇನು ದೊಡ್ಡ ವಿಷಯ ಅಲ್ಲ. ಅದರಿಂದ ಏನು ಕೊನೆಗೆ ನಮ್ಗೆ ತೃಪ್ತಿನೂ ಸಿಗಲ್ಲ. ಸೊ ನಾ ಹೇಳಿದ್ನಲ್ಲ ಆವಾಗ್ಲೇನು ನಿಮ್ಗೆ ಇದನ್ನ ಅದ್ರದ್ದು ಉತ್ತರ ಕೊಟ್ಟೆ. ನಿಜವಾದ ಧನ ನನಗೆ ನಿಜವಾದ ಅಂತಸ್ತು, ನಿಜವಾದ ಆಸ್ತಿ, ಸಂತೋಷ, ನೆಮ್ಮದಿ, ಮತ್ತೆ ಗುರುಗಳು ಕೊಟ್ಟಿರುವಂತ ಒಂದು ಆಶೀರ್ವಾದ, ಅದು ನನಗೆ ಅತಿ ದೊಡ್ಡವಾದ ದೊಡ್ಡದ ಆಸ್ತಿ.
ಹ್ಮ್ ಹ್ಮ್ ಹ್ಮ್
ಅದ್ ಹಾಗಾಗಿ ಅದ್ರ ಹಿಂದೆ ಹೋಗ್ಬೇಕಾಗಿಲ್ಲ ನಾನು. ಮತ್ತೆ ನಾನು ಹೇಳ್ದಂಗೆ ನನಗೆ ಯಾವುದೇ ಜೀವನದಲ್ಲೂ ಕೊರತೆ ಇಲ್ಲ. ಎಷ್ಟೊಂದು ಜನಕ್ಕೆ ಐ ಐದು ಕೋಟಿ ಇರ್ಬೋದು ಬ್ಯಾಂಕಲ್ಲಿ ಇವಾಗ ಬ್ಯಾಲೆನ್ಸ್, ಆದ್ರೆ ಒಬೆಸಿಟಿ, ಕ್ಯಾನ್ಸರು, ಅದು ಇದು ಎಲ್ಲಾ ತರ ಆರೋಗ್ಯ ಸಮಸ್ಯೆ ಇಟ್ಕೊಂಡು ನರಳ್ತಾ ಇರ್ತಾರೆ. ಐದು ಕೋಟಿಯಲ್ಲಿ ಇರುತ್ತೆ, ಆದ್ರೂ ಇನ್ನೂ ಐದು ಕೋಟಿನ ಈಗ ಐವತ್ತು ಕೋಟಿ ಮಾಡ್ಕೋಬೇಕು ಅನ್ನೋ ಒಂದು ಯೋಚನೆ ಬರ್ತಾ ಇರುತ್ತೆ. ನನಗೆ ನನಗೆ ಕೇಳಿದ್ರೆ ಅದು ನಿಜವಾಗ್ಲೂ ಅದು ಒಂದು ಸಕ್ಸಸ್, ಸಫಲತೆಯ ಒಂದು ಸಂಕೇತ ಅಲ್ಲ. ಸಫಲತೆಯ ಸಂಕೇತ ಏನು? ಜೀವನದಲ್ಲಿ ಉತ್ಸಾಹ ಇರಬೇಕು, ಉಲ್ಲಾಸ ಇರಬೇಕು, ಸಂತೋಷ ಇರಬೇಕು, ನೆಮ್ಮದಿ ಇರಬೇಕು. ಆ ಪ್ರತಿದಿನ ನೀವು ಯಾವ ಒಂದು ಆ ಮನ್ ಯಾವ ಒಂದು ಮನಸ್ಥಿತಿಯಿಂದ ಎದ್ದೊಳ್ತೀವಿ, ಬೆಳಗ್ಗೆ ಎದ್ದೊಳ್ತೀವಪ್ಪ, ಅಯ್ಯೋ ಇನ್ನೊಂದ್ ದಿನ ಕೆಲಸ ಮಾಡ್ಬೇಕು ಅನ್ನೋ ಒಂದು ದೃಷ್ಟಿಯಿಂದ ಎದ್ದೊಳ್ತೀವ, ಅಥವಾ ಪೂರ್ತಿ ಉತ್ಸಾಹ ಹುಮ್ಮಸ್ಸಿನಿಂದ ಇವತ್ತೇನಾದ್ರೂ ಮಾಡೋಣ, ಏನಾದ್ರೂ ಒಂದು ಹೆಲ್ಪ್ ಮಾಡೋಣ ಅನ್ನೋ ಒಂದು, ಅದು ಬರೋದು ಬರೀ ಸೇವೆಯಿಂದ ಮಾತ್ರ.
ಉತ್ಸಾಹದಿಂದ
ಅದು ಬರೀ ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡಿದ್ರೆ ಅದು ಬರಲ್ಲ, ಆ ಒಂದು ಉತ್ಸಾಹ ಹುಮ್ಮಸ್ ಬರಲ್ಲ.
ಹ್ಮ್
ಇರೋ ಒಂದು ಸಮಾಜಕ್ಕೆ ಒಂದು ಸೇವೆ ಮಾಡ್ಬೇಕು, ಅಟ್ಲೀಸ್ಟ್ ಪೂರ್ಣತಃ ಮಾಡೋಕ್ಕಾಗದಿದ್ರು ನನ್ನಿಂದ ಏನೋ ಒಂದು ಸಮಾಜ ಸೇವೆ ಆಗುತ್ತಲ್ಲ ಅನ್ನೋ ಒಂದು ದೃಷ್ಟಿಯಿಂದ ಬಂದಾಗ ಅವಾಗ ಉತ್ಸಾಹ ಉಲ್ಲಾಸ ಬಂದೇ ಬರುತ್ತೆ.
ಒಂದಿಷ್ಟು ಬಡವರ ಕಂಡ್ರೆ ಕರುಣೆ, ಪ್ರೀತಿ, ಇದು ಈ ಈ ಒಂದು ಸಂಸ್ಥೆಗೆ ಸೇರಿದಾಗಿತ್ತ ಅಥವಾ ತಮ್ಮ ತಂದೆ ತಾಯಿ ಕಡೆಯಿಂದನೇ ಬಂದಿತ್ತಾ ಈ ಒಂದು ಸಂಪ್ರದಾಯ ಅಥವಾ ಈ ಒಂದು ಹ್ಯಾಬೀಸ್ ಅಂತ?
ಖಂಡಿತವಾಗ್ಲೂ ತಂದೆ ತಾಯಿಯಿಂದ ಬಂದಿತ್ತು, ಆ ಖಂಡಿತವಾಗ್ಲೂ ಬಂದಿತ್ತು. ಆದ್ರೆ ಅದನ್ನ ಯಾವ ರೀತಿ ಅಭಿವ್ಯಕ್ತ ಮಾಡಬೇಕು ಅನ್ನೋದು ನನಗೆ ಇನ್ನೂ ಹೆಚ್ಚಿಗೆ ಗುರು ಆ ಗುರುಗಳು ನಮ್ಗೆ ಆ ಪ್ರಾಕ್ಟಿಕಲಿ ಆ ಪ್ರಕ್ರಿಯೆಗಳ ಮೂಲಕ ನೋಡಿ, ಇವಾಗ ಎಲ್ಲಾ ಮನುಷ್ಯನ್ಗೂ ಕೂಡ ಏನೋ ಒಂದು ನಾನು ಮಾಡ್ಬೇಕು, ಏನೋ ಒಂದು ಹೆಲ್ಪ್ ಮಾಡ್ಬೇಕು, ಸಮಾಜ ಸೇವೆ ಮಾಡ್ಬೇಕು, ಆ ಸೇವಾ ಅನ್ನೋ ಭಾವ ಎಲ್ರಲ್ಲೂ ಇದೆ.
ಪ್ರಾಕ್ಟಿಕಲ್.
ಕೆಟ್ಟ ಮನುಷ್ಯ ಒಳ್ಳೆ ಮನುಷ್ಯ ಅಂತ ಯಾರೂ ಇಲ್ಲ, ಎಲ್ರೂ ಒಳ್ಳೆಯವರು. ಈ ಜೈಲಲ್ಲಿ ಇದ್ದವನು ಕೂಡ ಒಳ್ಳೆಯವನೇ. ಒತ್ತಡಕ್ಕೊಳಗಾಗಿ ಆ ಆ ಸಮಯದಲ್ಲಿ ಏನೋ ಕಾರಣಾಂತರದಿಂದ ಏನೋ ಒಂದು ಕ್ರೈಮ್ ಮಾಡಿ ಅಲ್ಲಿ ಅಲ್ಲಿದ್ದಾರೆ. ಬಟ್ ಅವರು ಸ್ವಲ್ಪ ಗುರುಗಳು ಹೇಳ್ತಾರೆ, in every culprit there is a victim ಅಂತ.
ಹ್ಮ್
ಪ್ರತಿಯೊಬ್ಬ ಅಪರ ಅಪರಾಧಿಯಲ್ಲೂ ಒಬ್ಬ ಬಲಿಪಶು ಇದ್ದಾನೆ, ಆ ಬಲಿಪಶು ಸಹಾಯಕ್ಕೆ ಬೇಡ್ಕೋತಾ ಇದ್ದಾನೆ ಅಂತ ಹೇಳ್ತಾರೆ ಗುರುಗಳು.
ಹ್ಮ್ ಹ್ಮ್
ಸೊ ನಾ ಇದೇನ್ ಕೇಳ್ತಿದ್ದೀನಿ ಅಂದ್ರೆ, ಈ ಒಂದು ದೃಷ್ಟಿ, ಈ ಸೇವೆಯ ದೃಷ್ಟಿ ಎಲ್ಲರಲ್ಲೂ ಇದೆ. ನನಗೆ ಸೇವೆ ಮಾಡಬೇಕು ಅನ್ನೋ ಒಂದು ಕ್ಲಾರಿಟಿ, ಸ್ಪಷ್ಟತೆ ಯಾವಾಗ ಬಂದಿದ್ದು ನನಗೆ ಅದರ ಅನುಭವ ಆಗಿದ್ದು.
ಹ್ಮ್ ಹ್ಮ್
ಈಗ ನೋಡಿ, ನಿಮ್ಮ ಕ್ಯಾಂಡ್ಲು ಲೈಟ್ ಆಗಿದ್ರೆ, ನಿಮ್ಮ ಕ ಮೊಂಬತ್ತಿ ಅಂಟಿಸಿದ್ರೆ ಅವಾಗ್ಲೇ ಬೇರೆಯವ್ರ ಕ್ಯಾಂಡ್ಲೂನು ಕೂಡ ಅಂಟಿಸ್ಬೋದಲ್ವಾ?
ಹ್ಮ್ ಹ್ಮ್
ಅವಾಗ್ಲೇ ಬೇರೆಯವ್ರಿಗೂ ಬೆಂಕಿಯ ಒಂದು ಬತ್ತಿ ಹಚ್ಬೋದು. ನನ್ನ ಕ್ಯಾಂಡ್ಲೇ ನಾನು ಅಂಟಿಸ್ಕೊಂಡಿಲ್ಲ, ಬೇರೆಯವ್ರಿಗೆ ಏನ್ ಹೆಂಗ್ ಅಂಟ್ಸೋದಕ್ಕೆ ಸಾಧ್ಯ?
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ನನ್ಗೆ ಹೆಲ್ಪ್ ಮಾಡ್ಬೇಕು, ಬಟ್ ಯಾವ್ದ್ರ ಮೇಲೆ ಹೆಲ್ಪ್ ಮಾಡ್ಲಿ ಅಂತ ಗೊತ್ತಾಗಿಲ್ಲ ನನಗೆ. ಆ ಈ ಧ್ಯಾನ ಎಲ್ಲ ಮಾಡ್ದಂಗೆ ಹೇಳಿದ್ನಲ್ಲ, ಮನಸ್ಸಲ್ಲಿ ಒಂದು ಖುಷಿ, ನೆಮ್ಮದಿ, ಆರೋಗ್ಯ ಚೆನ್ನಾಗಾಯ್ತು, ಏಕಾಗ್ರತೆ ಹೆಚ್ಚಿತು, ಆತ್ಮವಿಶ್ವಾಸ ಹೆಚ್ಚಿತು. ನಮ್ಮಲ್ಲಿರುವ ಪ್ರತಿಭೆಗಳು ನೋಡಿ, ಮುಂಚೆ ಎಲ್ಲ ಗಿಟಾರ್ ಎಲ್ಲ ನಾನು ಆಡ್ತಿರ್ಲಿಲ್ಲ, ಹ್ಮ್ ಹಾಡೋದ್ ಹಾ ನಾನು ಇಷ್ಟು ಚೆನ್ನಾಗಿ ಹಾಡ್ತೀನಿ ಅಂತನೂ ಗೊತ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಪ್ರತಿಭೆಗಳು ಹೊರಹೊಮ್ಮೋದಕ್ಕೆ ಶುರುವಾದಾಗ ಅನ್ಸ್ತು, ಈ ಒಂದು ಅದ್ಭುತವಾದ ಒಂದು ಪರಿವರ್ತನೆ ನನ್ನಲ್ಲಿ ಏನ್ ಕಂಡು ಬಂದಿದೆ, ಅದು ಅದು ಪ್ರತಿಯೊಬ್ಬ ಮನುಷ್ಯನಿಗೂ ತಲುಪಬೇಕು. ನನ್ನ ಕೈಲಾದ ನನ್ನ ಒಂದು ಅಳಿಲು ಸೇವೆ ನಾನು ಮಾಡ್ತೀನಿ.
ಮಾಡ್ತಾ ಇದಾರೆ. ಹ್ಮ್ ಹ್ಮ್
ಸೊ ನನ್ನ ಒಂದು ಕ್ಯಾಂಡಲ್ ನಾನು ಅಂಟಿಸ್ಕೊಂಡಿದ್ದೀನಿ, ನನ್ನ ಜೀವನ ಬೆಳಗಾಗಿದೆ. ಆ ಒಂದು ಆ ಒಂದು ಖುಷಿನ ಬೇರೆಯವ್ರಿಗೂ ಹಂಚಿ ಅವ್ರ ಜೀವನ ಕೂಡ ಬೆಳಗಾಗ್ಬೇಕು ಅನ್ನೋ ಒಂದು ಅದಕ್ಕೆ ಸೇವೆ ಅಂತ.
ಸರಿ
ನಮ್ಮ ಕ್ಯಾಂಡಲ್ ಅಂಟಿಸ್ಕೊಳ್ಳೋದು ಸಾಧನ, ಬೇರೆಯವ್ರ ಕ್ಯಾಂಡಲ್ ಅಂಟಿಸೋದು ಸೇವೆ.
ಬೇರೆ ಸರಿ.
ಆಮೇಲೆ ಎಲ್ಲ ಕ್ಯಾಂಡಲ್ ಅಂಟಿಸಿರೋರು ಒಗ್ಗೂಡೋದು ಸತ್ಸಂಗ. ಹಾಗೆ ಎಸ್ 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 ಈ ಮೂರು ಫಾರ್ಮುಲಾ ಗುರುಗಳು ಹೇಳ್ತಾರೆ: ಸಾಧನ, ಸೇವಾ, ಸತ್ಸಂಗ. ಖಂಡಿತವಾಗ್ಲೂ ಯಾರು ಗುರುಗಳು ಅಂತ ಬರ್ಬೇಕು. ಅದು ಗುರುಗಳು ಇವರೇ ಇರ್ಬೇಕು ಅಂತ ಹೇಳ್ತೇನೆ. ನೀವು ಗುರು, ನನಗೆ ಗುರುಗಳು ಗುರುದೇವ್ ಶ್ರೀ ಶ್ರೀ ರವಿಶಂಕರ್ಜಿ ಅವರು ಇದ್ದಾರೆ ಜೀವನಕ್ಕೆ ಗುರು. ಅವ್ರು ಎಲ್ರೂ ಅವರೇ ಅವ್ರ ಹತ್ರನೇ ಬರ್ಬೇಕು ಅಂತ ಏನಿಲ್ಲ, ಗುರುಗಳು ಹೇಳೋದು. ಬಟ್ ಯಾರನ್ನೇ ನೀವು ನಂಬ್ತೀರಾ, ಒಂದು ಮಾರ್ಗದರ್ಶಕರ ಹಾಗೆ ಗುರುಗಳು ಅನ್ನೋದು ನಿಮ್ಗೆ ಅದು ನಿಮ್ಗೆ ಗಟ್ ಫೀಲಿಂಗ್, ಒಂದು ಪ್ರಜ್ಞೆ, ನಿಮ್ಮ ಒಳಗಿನ ಪ್ರಜ್ಞೆ ಹೇಳುತ್ತೆ, ಆ ಇದು ನಿಜವಾದ ಗುರು, ಇವ್ರು ಇವ್ರು ನನಗೆ ಒಳ್ಳೆ ಮಾರ್ಗ ತೋರಿಸ್ತಾರಪ್ಪ ಅಂತ.
ನನ್ನ ಹೆಸರು ಡಾಕ್ಟರ್ ಗೌತಮಿ ಅಂತ ಹೇಳ್ಬಿಟ್ಟು.
ಹಾಂ ಹಾಂ ಡಾಕ್ಟರ್ ಗೌತಮಿ ಅವರು, ಡಾಕ್ಟರ್ ಗೌತಮರಾಗಿ ಅದನ್ನ ಮತ್ತೆ ಸಮಾಜ ಸೇವಕಿಯಾಗಿ ಯಾವ ರೀತಿ ಪರಿವರ್ತನೆ ಆಗ್ಬಿಟ್ರಿ? ಅಂದರೆ ಯಜಮಾನ್ರ ಕಡೆಯಿಂದ ಏನು ಫೋರ್ಸ್ ಇತ್ತಾ ಅಥವಾ ಇಲ್ಲ ವೈಯಕ್ತಿಕವಾಗಿ ತಾವೇ ಏನಾದರೂ ಬಂದಿದ್ದ ಅಂತ?
ನಾನು ದಂತವೈದ್ಯ ಓದ್ತಿದ್ದಾಗ ಸುದರ್ಶನ ಕ್ರಿಯೆ ಶಿಬಿರವನ್ನು ನಾನು ಮಾಡಿದ್ದೆ.
ಹ್ಮ್
ಸೊ ಅವಾಗಿಂದ ನನಗೆ ಆರೋಗ್ಯ ಸಮಸ್ಯೆಗಳಿತ್ತು ಓದುವಾಗನೇ. ಅವಾಗ ನನಗೆ ಸುದರ್ಶನ ಕ್ರಿಯೆ ಮಾಡಿದ್ಮೇಲೆ ಆರೋಗ್ಯ ಸಮಸ್ಯೆಗಳೆಲ್ಲ ಹೊರಗೆ ಬಂದೆ. ಮತ್ತು ಸ್ಟಡೀಸಲ್ಲಿ ಏಕಾಗ್ರತೆ ಹೆಚ್ಚಾಯಿತು, ಮತ್ತು ಬೇರೆಯವ್ರ ಜೊತೆ ಹೇಗೆ ಮಾತಾಡಬೇಕು ಅಂತ ಗೊತ್ತಾಯಿತು. ಸೊ ಎಲ್ಲ ರೀತಿಯಲ್ಲೂ ಎಲ್ಲ ಆಯಾಮಗಳಲ್ಲೂ ನನಗೆ ಪರಿವರ್ತನೆ ಕಂಡುಬಂತು.
ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ ಅನ್ನದಾತ ಸುಖೀ ಭವ.
ಸುದರ್ಶನ ಕ್ರಿಯೆ ಮಾಡಿದಾಗಿಂದನೇ ನನಗೆ ಒಂದು ತೃಪ್ತಿ, ಸಮಾಧಾನ ಆ ಥರ ಕಂಡುಬಂತು. ಸೊ ಇನ್ನೂ ಸ್ವಯಂ ಸೇವಕರಾಗಿ ಕೆಲಸ ಮಾಡ್ತಿದ್ದಾಗ, ಸೇವೆ ಬಹಳಷ್ಟು ಮಾಡ್ತಿದ್ದಾಗ, ಮತ್ತು ನನ್ನ ಹಸ್ಬೆಂಡ್ ಜೊತೆಗೆ ಕೈ ಜೋಡಿಸಿ ಇನ್ನೂ ಬಹಳಷ್ಟು ಸೇವೆ ಮಾಡಿದಾಗ ನನಗೆ ಇನ್ನೂ ತೃಪ್ತಿ, ಇನ್ನೂ ಸಂತೋಷ ಹೆಚ್ಚು ಹೆಚ್ಚಿಗಾಗಿದೆ, ಇನ್ನೂ ಹೆಚ್ಚಿಗಾಗುತ್ತೆ.
ಕುಮಾರ್ ಸಿಂಹ ಅವರ ಒಂದು ಹಿಂದ್ಗಡೆ ನಾವು ಸ್ವಲ್ಪ ಕೆದಕಿ ನೋಡಿದಾಗ ಅಥವಾ ತಮ್ಮ ಒಂದು ವೃತ್ತಿಪರ ಜೀವನ ಕೆದಕಿ ನೋಡಿದಾಗ ಇದು ಏನೋ ಒಂದು ಕಡೆ ಕಾಟಾಚಾರಕ್ಕೆ ಆಗ್ತಾ ಇಲ್ಲ, ಏನೋ ಒಂದು ಕಡೆ ನಾವು ಮಾಡಬೇಕು ಮಾಡ್ಬೇಕು ಅನ್ನೋದು ಆಗ್ತಾ ಇಲ್ಲ, ಎಲ್ಲೋ ಒಂದು ಕಡೆ ಒಂದು ಕನಸಿದೆ, ಏನೋ ಒಂದಿಷ್ಟು ಮಿಡಿತಾ ಇದೆ, ಇನ್ನು ಏನೋ ಒಂದಿಷ್ಟು ಕೊರಗಿದೆ, ಈ ಏನೋ ಒಂದು ಗುರಿ ತಲುಪಬೇಕನ್ನೋ ಒಂದು ಹಂಬಲ ಇದೆ ಅಂತಕ್ಕಂಥದ್ದು. ನಿಜವಾಗ್ಲೂ ಕನಸು ಅನ್ನೋದು ಏನು ಮೇಡಮ್ ನಿಮ್ಮಿಬ್ಬರಿಗೆ?
ನಮ್ಮ ಗುರಿ ಒಂದೇ ಗುರಿ ಏನಂದ್ರೆ ಗುರುಗಳ ಧ್ಯಾನ, ಗಾನ ಮತ್ತೆ ಜ್ಞಾನ ಏನಿದೆ ಅದೆಲ್ಲರಿಗೂ ತಲುಪಬೇಕು ಅಂತ. ಪ್ರತಿಯೊಬ್ರು ಧ್ಯಾನ ಮಾಡ್ಬೇಕು, ಪ್ರತಿಯೊಬ್ರು ಈ ಜ್ಞಾನವನ್ನ ಕಲ್ತ್ಕೋಬೇಕು, ಬೇರೆಯವ್ರಿಗೂ ಹಂಚ್ಕೋಬೇಕು ಅಂತಾನೆ ಗುರಿ ನಮ್ದು.
ಖಂಡಿತವಾಗ್ಲೂ ಪ್ರಾಣಾಯಾಮ, ಧ್ಯಾನ, ಯೋಗದಲ್ಲಿ ತೊಡಗಿಸ್ಕೊಳ್ಳಿ. ಇಲ್ಲಾಂದ್ರೆ ಬಹಳ ಬಹಳ ಜೀವನ ಒಂದು ಇವಾಗ ಗೊತ್ತಾಗಲ್ಲ, ಬಟ್ ಆಮೇಲೆ ಒಂದಲ್ಲ ಒಂದು ರೀತಿ ಕಷ್ಟ ಬರುತ್ತೆ. ಕಷ್ಟ ಬಂದಾಗ ನಾವು ಕುಗ್ಗೋಗ್ಬಿಡ್ತೀವಿ. ಆ ಒಂದು ಶಕ್ತಿ ಬರಬೇಕು ಅಂದ್ರೆ ಅಂತರ್ಮುಖಿ ಆಗೋದನ್ನ ಕಲ್ತ್ಕೋಬೇಕು ನಾವು. ಅಂತರ್ಮುಖಿ ಸದಾ ಸುಖಿ. ಅದಕ್ಕೆ ಒಬ್ರು ಗುರುಗಳು ಬೇಕಾಗುತ್ತೆ. ಅದಕ್ಕೆ ಈ ಒಂದು ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆ ಏನು, ಗುರುಗಳಿಗೆ ಏನು ಬೇಕಾಗಿಲ್ಲ, ಅವ್ರಿಗೆ ಏನ್ ಬೇಕು, ಅವರು ಈಗ ಪ್ರೊಫೆಸರ್ ಏನು ಎಕ್ಸಾಮ್ ಬರೆಯಲ್ಲ, ಅದೇ ರೀತಿ ಅವ್ರು ಬಂದಿರೋದು ನಮಗೋಸ್ಕರ. ಆ ಆ ಒಂದು ದೃಷ್ಟಿಯಿಂದ ಯಾವ್ದಾದ್ರು ಒಂದು ಸಂಸ್ಥೆ, ಈಗ ನಮ್ಮ ಆರ್ಟ್ ಆಫ್ ಲಿವಿಂಗ್ ಸಂಸ್ಥೆಯಲ್ಲಿ ನೀವು ಸುದರ್ಶನ ಕ್ರಿಯೆ ಅಂತ ಒಂದು ಆ ಈ ಉಸಿರಿನ ಪ್ರಕ್ರಿಯೆ ಕಲ್ತ್ಕೊಳ್ಳಿ, ಧ್ಯಾನ ಮಾಡಿ, ಜೀವನ ಸಂತೋಷವಾಗಿರುತ್ತೆ. ಮತ್ತೆ ಏನೇ ನೀವು ಮಾಡಿದ್ರು ಅದು ಇನ್ನೂ ದಕ್ಷತೆಯಿಂದ, ಎಫಿಷಿಯನ್ಸಿಯಿಂದ, ಉತ್ಪಾದಕತೆಯಿಂದ, ಒಂದು ಪ್ರೊಡಕ್ಟಿವಿಟಿಯಿಂದ ನೀವು ಇನ್ನೂ ಚೆನ್ನಾಗಿ ಮಾಡ್ಬೋದು ಅನ್ನೋ ಒಂದು ಸಂದೇಶವನ್ನು ತಲುಪಿಸೋದಕ್ಕೆ ಇಷ್ಟಪಡ್ತೀನಿ.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.